ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಅಮ್ಮನ ರೂಮಿನ ಹತ್ರ ಬಂದು ಅಮ್ಮ ಅಂತ ಕರೀತಾಳೆ. ರಚನಾ, ಯಾಕಮ್ಮ ಒಂಥರ ಇದೆಯಾ ಅಂತಾರೆ ವಜ್ರೇಶ್ವರಿ. ಅಮ್ಮ, ಆ ಆಕ್ಸಿಡೆಂಟಲ್ಲಿ ಸತ್ತೋಗಿದ್ವು ಅಂತ ರಚನಾ ಹೇಳುವಾಗ ರಚನಾ ಪದೇ ಪದೇ ಅದ್ರ ಬಗ್ಗೆನೇ ಮಾತಾಡಬೇಡ, ಅದನ್ನು ಬಿಡು, ಸ್ವಲ್ಪ ರಿಲ್ಯಾಕ್ಸ್ ಆಗು. ನಾನು ನಿನಗೆ ಕಮಿಟ್ಮೆಂಟ್ ಕೊಟ್ಟಿದ್ದೀನಿ ಅಲ್ವಾ, ಆ ಫ್ಯಾಮಿಲಿನ ಹುಡುಕ್ತೀನಿ, ಅವರನ್ನು ಮೀಟ್ ಮಾಡಿಸ್ತೀನಿ ಅಂತ, ಇನ್ನೂ ಯಾಕೆ ಅದೇ ಮೂಡಲ್ಲಿದೆಯಾ? ಮೊದಲು ಇದರಿಂದ ಹೊರಗೆ ಬಾ, ನನಗೆ ನಿನ್ನ ಹೀಗೆ ನೋಡೋಕ್ಕಾಗ್ತಿಲ್ಲ ಅಂತಾಳೆ ವಜ್ರೇಶ್ವರಿ. ಅಮ್ಮ, ಅವತ್ತು ಆಕ್ಸಿಡೆಂಟಲ್ಲಿ ತೀರೋಗಿದ್ದು ಯಾರು ಗೊತ್ತೇನಮ್ಮ ಅಂತಾಳೆ ರಚನಾ. ಅದನ್ನು ತಿಳ್ಕೊಂಡು ಏನಾಗಬೇಕು ಇವಾಗ? ಅವೆಲ್ಲ ಫಾಸ್ಟ್, ಮತ್ತೆ ಮತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಆ ಸತ್ತೋಗಿರೋ ಹುಡುಗಿ ವಾಪಸ್ ಬರ್ತಾಳ? ನೀನು ಅನ್ವಾಂಟೆಡ್ ಆಗಿ ತಲೆ ಕೆಡಿಸ್ಕೊಳ್ಳೋದ್ರಿಂದ ನಮ್ಮ ನೆಮ್ಮದಿ ಕೆಡುತ್ತೆ ಹೊರತು ಇನ್ನೇನೂ ಆಗೋದಿಲ್ಲ. ರಚನಾ, ನಿನ್ನಿಂದ ಆ ಫ್ಯಾಮಿಲಿಗೆ ಆಗಿರೋ ಲಾಸನ್ನು ನಾವು ಬೇರೆ ರೀತಿನಲ್ಲಿ ತುಂಬೋಣ, ಈ ಇಶ್ಯೂನ ಮುಗಿಸ್ಕೊಳ್ಳೋಣ ಅಂತಾಳೆ ವಜ್ರೇಶ್ವರಿ. ಈ ಇಶ್ಯೂ ಮುಗಿಯುವಂಥದ್ದಲ್ಲ ಅಮ್ಮ, ಪರಿಹಾರ ಕೊಟ್ಟು ಪರಿಹಾರ ಮಾಡಿಕೊಳ್ಳುವಂಥದ್ದಲ್ಲ. 6 ವರ್ಷದ ಹಿಂದೆ ಆ ಆಕ್ಸಿಡೆಂಟಲ್ಲಿ ಸತ್ತಿದ್ದು ಅಂತ ಎದೆನ ಹಿಡ್ಕೋತಾಳೆ ರಚನಾ. ಈಚೆ ಆರ್ತಿ ಕೃಷ್ಣನ ಹತ್ರ, ತಿಂಡಿನೂ ಸರಿಯಾಗಿ ತಿಂದಿಲ್ಲ, ಹಣ್ಣಾದರೂ ತಿನ್ನು ಕಂದ, ಆ ಮಾಡು ಅಂತಾಳೆ. ಬೇಡ ಅಜ್ಜಿ ಅಂತಾಳೆ ಕೃಷ್ಣ. ಹಣ್ಣು ತಿಂದರೆ ಶಕ್ತಿ ಬರುತ್ತೆ ಅಂತ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ ಅಂತಾರೆ ಆರ್ತಿ. ಹೇಳಿದ್ದಾರೆ ಅಂತಾಳೆ ಕೃಷ್ಣ. ತಿನ್ನು ಕಂದ ಅಂತಾರೆ ಆರ್ತಿ. ಬೇಡ ಅಜ್ಜಿ ಅಂತಾಳೆ ಕೃಷ್ಣ. ಆಗ ನಿಧಿ ಕೃಷ್ಣನ ಕಣ್ಮುಚ್ತಾಳೆ. ನಿಧಿ ಅಂತಾಳೆ ಕೃಷ್ಣ. ಅವಳನ್ನೇ ಎತ್ಕೊಂಡು ತಿರುಗಿಸ್ತಾಳೆ ನಿಧಿ. ಕರೆಕ್ಟಾಗಿ ನಾನೇ ಅಂತ ಹೇಗೆ ಗೊತ್ತಾಯಿತು ನಿನಗೆ ಅಂತಾಳೆ ನಿಧಿ. ಟಚ್ ಆ್ಯಂಡ್ ಫೀಲ್ ಅಂತಾಳೆ ಕೃಷ್ಣ. ಅಲ್ವೇ, ನೀನು ಹೇಗೆ ಬಂದೆ ಹಾಸ್ಟೆಲಿನಿಂದ ಅಂತಾರೆ ಆರ್ತಿ. ನಾನೇ ಬರೋದಕ್ಕೆ ಹೇಳಿದೆ ಅಂತ ತೇಜ ಬರ್ತಾನೆ. ರೀ, ಪರೀಕ್ಷೆ ಮುಗಿಯೋವರೆಗೂ ಇವಳು ಮನೆಗೆ ಬರೋ ಹಾಗಿಲ್ಲ ಅಂತ ಅಕ್ಕ ಹೇಳಿದ್ರಲ್ವಾ ಅಂತಾರೆ ಆರ್ತಿ. ಹೇಳ್ತಾರೆ ಬಿಡು, ಅವರಿಗೇನು ಕೆಲಸ, ಅತ್ತಿಗೆ ಯಾವುದೋ ಪ್ರಾಪರ್ಟಿ ವಿಷಯದಲ್ಲಿ ಮುಳುಗಿ ಹೋಗಿದ್ದಾರೆ, ಮನೆಗೆ ಯಾರು ಬಂದರು ಯಾರು ಹೋದರೂ ಗೊತ್ತಾಗೋದಿಲ್ಲ, ಒಂದು ವೇಳೆ ಕೇಳಿದರು ಏನಾದರೂ ಹೇಳಿ ಸಂಭಾಳಿಸಿದ್ರಾಯ್ತು ಬಿಡು ಅಂತಾನೆ ತೇಜ. Thanks dad ಅಂತ ಹಳೆ ನಿಧಿ. ಇಬ್ಬರು ಒಳಗಡೆ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಆಕ್ಸಿಡೆಂಟಲ್ಲಿ ಸತ್ತಿದ್ದು ಅಂತಾರೆ. ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಮ್ಮ, ನಾನು ಸಾಯಿಸಿದ್ದು ನಾನು ಸಾಯಿಸಿದ್ದು ಅನ್ನುವಾಗ ಟೈಗರ್ ಬಂದು ಮೇಡಮ್ ಅಂತ ಕರೀತಾನೆ. ರಚನಾ, ಸುಮ್ಮನೆ ಒಂದು ರೂಮಲ್ಲಿ ಕೂತ್ಕೊಂಡ್ರೆ ಇಲ್ಲಿದ್ದ ಆಲೋಚನೆ ಬರುತ್ತೆ, ಮನಸ್ಸು ಕೆಡುತ್ತೆ, ಹಾಗೆ ಒಂದು ರೌಂಡ್ ಹೊರಗಡೆ ಸುತ್ತಾಡ್ಕೊಂಡು ಬಾ, ಮೈಂಡು ರಿಲ್ಯಾಕ್ಸ್ ಆಗುತ್ತೆ ಅಂತಾಳೆ ವಜ್ರೇಶ್ವರಿ. ಅಮ್ಮ ಪ್ಲೀಸ್ ಅಮ್ಮ, 5 ನಿಮಿಷ ನನ್ನ ಹತ್ರ ಮಾತು ಕೇಳಮ್ಮ ಅಂತಾಳೆ ರಚನಾ. ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ನಿನಗೆ ಆಮೇಲೆ ಸಿಗ್ತೀನಿ, ಅದಕ್ಕೂ ಮುಂಚೆ ನೀನು ರೂಮಿಗೆ ಹೋಗದೆ ಆಚೆ ಗಾರ್ಡನಲ್ಲಿ ವಾಕ್ ಮಾಡ್ತಿರು, ನಾನು ಅಲ್ಲಿಗೆ ಬರ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಹಾಗೂ ಟೈಗರ್ ರಚನಾ ಜೀವ ರೂಮಿಗೆ ಬರ್ತಾರೆ. ಮೇಡಮ್, ಇಲ್ಲಿ ಯಾರೂ ಇಲ್ಲ ಮೇಡಮ್, ಜೀವ ಹೊರಗಡೆ ಹೋಗಿದ್ದಾನೆ ಅಂತಾನೆ ಟೈಗರ್. ರಚನಾನ ಹೊರಗಡೆ ನಾನೇ ಕಳಿಸಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಅವರು ಬರೋದ್ರೊಳಗಡೆ DNA report ಹುಡುಕಬೇಕು ಮೇಡಮ್ ಅಂತಾನೆ ಟೈಗರ್. ನೀನು ಆ ಕಡೆ ಹುಡುಕು, ನಾನು ಈ ಕಡೆ ಹುಡುಕ್ತೀನಿ ಅಂತಾಳೆ ವಜ್ರೇಶ್ವರಿ. ಇಬ್ಬರು ಹುಡುಕ್ತಾ ಇರುವಾಗ ಡೋರ್ ಓಪನ್ ಮಾಡಿ ಜೀವ ಅವರಿಬ್ಬರನ್ನ ನೋಡ್ತಾನೆ. ಈಚೆ ನಿಧಿ ಕೃಷ್ಣ ಕೂತಿರ್ತಾರೆ.
ಡ್ರಾಯಿಂಗ್ ಚೆನ್ನಾಗಿದೆಯಾ ಅಂತಾಳೆ ಕೃಷ್ಣ. ಸೂಪರ್ ಅಂತಾಳೆ ನಿಧಿ. ಆಗ ರಚನಾ ಅಲ್ಲಿಗೆ ಬರ್ತಾಳೆ. ಅಮ್ಮ ಅಂತ ಡ್ರಾಯಿಂಗ್ನ ತೋರಿಸ್ತಾಳೆ. ಅದನ್ನು ನೋಡಿ ರಚನಾ ಪ್ಯಾನಿಕ್ ಆಗ್ತಾಳೆ. ಏನಾಯ್ತಕ್ಕ, ಯಾಕೆ ಪ್ಯಾನಿಕ್ ಆಗ್ತಿದ್ಯಾ ಅಂತಾಳೆ ನಿಧಿ. ಏನಿಲ್ಲ ನಿಧಿ, ನೀನು ಯಾವಾಗ ಬಂದೆ ಅಂತಾಳೆ ರಚನಾ. ನಾನು ಬಂದು 1 ಅವರ್ ಆಯ್ತಕ್ಕ, ನಿನಗೂ ಕೃಷ್ಣಂಗೂ ಏನಾದರೂ ಪ್ರಾಬ್ಲಮ್ಮಾ ಅಂತಾಳೆ ನಿಧಿ. ರಚನಾ ಏನೂ ಮಾತಾಡದೆ ಆಚೆ ಹೋಗ್ತಾಳೆ. ಬೆಳಿಗ್ಗೆಯಿಂದ ನೀನು ಅವಳ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ವಂತೆ, ಮುಖ ತಿರ್ಸ್ಕೊಂಡು ಓಡಾಡ್ತಿದ್ದೀಯಂತೆ, ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ, ಅಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ. ಅಂಥದ್ದೇನು ಮಾಡಿದ್ಲು ಅವಳು ನಿನಗೆ? ನಿನ್ನನ್ನು ಕೂಲ್ ಮಾಡೋದಕ್ಕಂತಾನೆ ಇಷ್ಟೊತ್ತು ಕಷ್ಟಪಟ್ಟು ಒಂದು ಡ್ರಾಯಿಂಗ್ ಮಾಡಿದ್ದಾಳೆ. ಕೃಷ್ಣ ಬಾ ಅಂತ ನಿಧಿ ಕೃಷ್ಣನ ಕರೀತಾಳೆ. ಕೃಷ್ಣ ಬಂದು ಡ್ರಾಯಿಂಗ್ನ ರಚನಾಗೆ ಕೊಡ್ತಾಳೆ. ಅದನ್ನು ನೋಡಿ ರಚನಾ ಖುಷಿ ಆಗ್ತಾಳೆ. ಆಗ ಕೃಷ್ಣ, ನನ್ನ ಅಮ್ಮನ ಸಾಯಿಸ್ಬಿಟ್ಟೆ ಅಲ್ವಾ ನೀನು, ಕೊಲೆಗಾರ್ತಿ ಅಂತ ಹೇಳಿದ ಹಾಗೆ ರಚನಾಗೆ ಅನಿಸುತ್ತೆ. ಡ್ರಾಯಿಂಗ್ನ ಬಿಸಾಕಿ ಪ್ಯಾನಿಕ್ ಆಗ್ತಾಳೆ. ಅಕ್ಕ, are you all right ಅಂತಾಳೆ ನಿಧಿ. ಕೃಷ್ಣ ಅಂತಾಳೆ ರಚನಾ. ಮಾತಾಡಿಸ್ಬೇಡ ನನ್ನ, ನಿನಗೆ ನನ್ನ ಅಂತ ಪ್ರೀತಿಯಿಂದ ಬರೆದಿರೋ ಡ್ರಾಯಿಂಗ್ ಅದು, ಅಲ್ಲಿ ಬಿಸಾಕ್ಬಿಟ್ಟೆ ಅಲ್ಲ ನನ್ನ ಜೊತೆ ಟುಟು ಅಂತ ಹೋಗ್ತಾಳೆ ಕೃಷ್ಣ. ಆಗ ರಚನಾ ಡ್ರಾಯಿಂಗ್ನ ತಗೊಂಡು ಅಳ್ತಾಳೆ. ಅಕ್ಕ, ನೀನಿವತ್ತು ನಾರ್ಮಲ್ ಆಗಿಲ್ಲ, ನಿನ್ನನ್ನೇನೋ ತುಂಬ ಡಿಸ್ಟರ್ಬ್ ಮಾಡಿದೆ, ಏನಾಯ್ತಕ್ಕ ಅಂತಾಳೆ ನಿಧಿ. ಮಾಧುರಿನ ಸಾಯಿಸಿದ್ದು ನಾನೇ ಅನ್ನೋ ಗಿಲ್ಟ್ ಫೀಲಿಂದ ಇನ್ಮೇಲೆ ನಾನು ಬದುಕೋಕ್ಕಾಗಲ್ಲ, ಜೀವಾಗೆ ಹೇಳಿಬಿಡಬೇಕು ಅಂತ ರಚನಾ ಯೋಚನೆ ಮಾಡ್ತಾಳೆ. ಆಗ ಜೀವ ಅಲ್ಲಿಗೆ ಬಂದು ರಚನಾ ಅಂತ ಕರೀತಾನೆ. ಜೀವ, ನಿಮ್ಮ ಹತ್ರ ನಾನು ಮುಖ್ಯವಾದ ವಿಷಯ ಹೇಳಬೇಕು ಅಂತಾಳೆ. ಹೇಳಿ ಅಂತಾನೆ ಜೀವ. ಜೀವ, ಕೆಲವು ವರ್ಷಗಳ ಹಿಂದೆ ನಾನು ಮಾ ಅಂತ ನಿಧಿನ ನೋಡಿ ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು ಜೀವ ಅಂತಾಳೆ ರಚನಾ. ಅದನ್ನು ಆಮೇಲೆ ಮಾತಾಡ್ಕೊಳ್ಳೋಣ, ನೀವು ಬನ್ನಿ ಅಂತ ಅವಳನ್ನು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ ಜೀವ. ಈಚೆ ವಜ್ರೇಶ್ವರಿ ರೂಮಲ್ಲಿ ಎಲ್ಲನೂ ಎಳೆದೆಳೆದು ಚೆಕ್ ಮಾಡ್ತಿರ್ತಾರೆ. ಆಗ ಟೈಗರ್ ಸಿಕ್ತು ಮೇಡಮ್ ಅಂತಾನೆ. ರಿಪೋರ್ಟ್ ಸಿಕ್ತಾ, thank god ಅಂತ ಅದನ್ನು ಓಪನ್ ಮಾಡಬೇಕು ಅನ್ನುವಾಗ ಅತ್ತೆ ಮಾ ಅಂತಾನೆ ಜೀವ. ಅವನ ಜೊತೆ ರಚನಾನು ಇರ್ತಾಳೆ. ಅವರಿಬ್ಬರನ್ನ ನೋಡಿ ಶಾಕ್ ಆಗ್ತಾಳೆ ವಜ್ರೇಶ್ವರಿ. ಅತ್ತಮ್ಮ, ಏನಿದು, ನಮ್ಮ ರೂಮನ್ನೆಲ್ಲ ಕಸದ ತೊಟ್ಟಿ ಮಾಡಿಬಿಟ್ಟಿದ್ದೀರಲ್ಲ ನೀವು, ನೀವಿಬ್ಬರನ್ನ ನೋಡ್ತಿದ್ರೆ ಏನೋ ಹುಡ್ಕಾಡುತ್ತಾ ಇರೋ ಹಾಗೆ ಇದೆಯಲ್ಲ ಅಂತಾನೆ ಜೀವ. ಅದು ರಚನಾ, ನಿಮ್ಮಪ್ಪ ನನಗೆ ಗಿಫ್ಟ್ ಅಂತ ಒಂದು ನೆಕ್ಲೆಸ್ ಕೊಟ್ಟಿದ್ರು, ಅದು ಕಾಣ್ತಿಲ್ಲ, ಅದು ಇಲ್ಲೆಲ್ಲಾದರೂ ಇರ್ಬೋದಾ ಅಂತ ಹುಡುಕ್ತಿದ್ದೆ ಅಂತಾಳೆ ವಜ್ರೇಶ್ವರಿ. ರಚನಾ, ನೋಡಿದ್ರೇನ್ರಿ ನಿಮ್ಮಮ್ಮ ನಿಮ್ಮನ್ನು ಕಳ್ಳಿ ಅಂತಿದ್ದಾರೆ ಅಂತಾನೆ ಜೀವ. ಇಲ್ಲ ರಚನಾ ಅಂತಾರೆ ವಜ್ರೇಶ್ವರಿ. ರಚನಾ ಕಳ್ಳಿ ಅಂತ ನಿಮಗೆ ಅನುಮಾನ ಬಂದಿದೆ, ಅದಕ್ಕೆ ರಚನಾ ನಾನು ಇಲ್ಲದೇ ಇರೋ ಟೈಮಲ್ಲಿ ನೀವು ಇಲ್ಲಿಗೆ ಬಂದು ಹುಡುಕ್ತಿದ್ದೀರಿ ಅಂತಾನೆ ಜೀವ. ಹಾಗಲ್ಲ ರಚನಾ, ನೆಕ್ಲೆಸ್ನ ನಿನಗೇನಾದರೂ ಕೊಟ್ಟು ಮರ್ತಿದ್ನಾ ಅಂತ ಹುಡುಕ್ತಿದ್ದೆ ಅಷ್ಟೇ ಅಂತಾರೆ ವಜ್ರೇಶ್ವರಿ. ಕೈಯಲ್ಲಿರೋ ಎನ್ವಲಪ್ ಇದರಲ್ಲೇನಾದರೂ ರಚನಾ ನೆಕ್ಲೆಸ್ ಇಟ್ಟಿದ್ದೀನಿ ಅಂತ ಹುಡುಕ್ತಿದ್ದೀರಾ ಅಂತ ಎನ್ವಲಪ್ನ ಕಸ್ಕೊಂಡು, ಇದರಲ್ಲಿ ನೆಕ್ಲೆಸ್ ಇಲ್ವಲ್ಲ, ಮೆಡಿಕಲ್ ರಿಪೋರ್ಟ್ ಮಾತ್ರ ಇದೆ. ಇಷ್ಟೆಲ್ಲ ರೂಮನ್ನು ಜಾಲಾಡಿದ್ರಲ್ಲ ಅತ್ತೆಮ್ಮ, ಸಿಗ್ತಾ ನೆಕ್ಲೆಸು? ಸಿಗಲ್ಲ, ಯಾಕಂದರೆ ಅದು ಇಲ್ಲಿಲ್ಲ. ಅತ್ತೆಮ್ಮ, ನನಗೊಂದು ಡೌಟು, ನನ್ನ ಕಂಡ್ರೆ ಆಗಲ್ಲ, ಅದಕ್ಕೆ ಕಳ್ಳ ಪಟ್ಟ ಕಟ್ಟಿ ನೆಕ್ಲೆಸ್ ಕದ್ದೆ ಅನ್ನೋ ಕಾರಣಕ್ಕೆ ನನ್ನ ಓಡಿಸೋ ಐಡಿಯಾ ಮಾಡ್ತಿದ್ದೀರಾ ಅಂತಾನೆ ಜೀವ. ಇಲ್ಲಮ್ಮ ರಚನಾ, ಆ ಥರ ಏನೂ ಇಲ್ಲ, ನಾನು ಬಂದಿದ್ದು ನೆಕ್ಲೆಸ್ ಹುಡ್ಕೋಕೆ ಅಂತಾಳೆ ವಜ್ರೇಶ್ವರಿ. ಸಾಕು ಮಾಡಿ ನಿಮ್ಮ ಡ್ರಾಮಾನ ಅಂತಾನೆ ಜೀವ. ಏನಮ್ಮ ಡ್ರಾಮಾ ಅಂತೆಲ್ಲ ಹೇಳ್ತಿದ್ದಾನೆ, ಏನಾದರೂ ಇವನಿಗೆ ಹೇಳಮ್ಮ ಅಂತಾರೆ ವಜ್ರೇಶ್ವರಿ. ಆದರೆ ರಚನಾ ಏನೂ ಮಾತಾಡದೆ ಆಚೆ ಹೋಗ್ತಾಳೆ. ಅತ್ತೆಮ್ಮ ರಚನಾ ಅಂತ ಕರೆದ್ರೂ ಕೇರ್ ಮಾಡದೆ ಹಾಗೆ ಹೊರಟೋದ್ಲು. ಅಯ್ಯೋ ಪಾಪ, ನಿಮಗೆ ಕೊಟ್ಟಿರೋ ಟೈಮ್ ಮುಗಿತಾ ಬರ್ತಿದೆ, ಅತ್ತೆಮ್ಮ ಹೋಗಿ ಸ್ಕ್ರಿಪ್ಟ್ನ ಪ್ರಾಕ್ಟೀಸ್ ಮಾಡಿ ಅಂತಾನೆ ಜೀವ. ಆಗ ವಜ್ರೇಶ್ವರಿ ಟೈಗರ್ ಹೋಗ್ತಿರ್ತಾರೆ. ಏಯ್ ಇರೋ, ಯಾರು ನಿಮ್ಮಪ್ಪ ಈ ರೂಮ್ನ ಕ್ಲೀನ್ ಮಾಡ್ತಾನ? ಯಾವ್ದು ಎಲ್ಲೆಲ್ಲಿ ಹೆಂಗೆ ಹೆಂಗಿತ್ತೋ ಅಲ್ಲಲ್ಲೇ ಇರಬೇಕು, ಮಾಡೋ ಕ್ಲೀನು ಅಂತಾನೆ ಜೀವ. ಟೈಗರ್ ಎಲ್ಲ ಕ್ಲೀನ್ ಮಾಡ್ತಿರ್ತಾನೆ. ಈಚೆ ಕೃಷ್ಣ ಮತ್ತು ಡ್ರಾಯಿಂಗ್ ಬರೀತಿರುವಾಗ ಜೀವ ಬಂದು, ಬೇಬಿ ಡ್ರಾಯಿಂಗ್ ಬಿಡಿಸ್ತಿದ್ಯಾ? ನನ್ನ ಮಗಳು ಚಿತ್ರ ಬರೆಯೋದು ಒಂದು ತುಂಬ ಖುಷಿಯಾದಾಗ, ಇಲ್ಲ ಬೇಜಾರಾದಾಗ. ಯಾಕೋ ಮೇಡಮ್ ಅವರು ಮೂಡ್ ಚೆನ್ನಾಗಿಲ್ಲ ಅನಿಸುತ್ತೆ ಬೇಬಿ, ಏನಾಯಿತು ಅಂಥದ್ದು ಅಂತ ಜೀವ ಡ್ರಾಯಿಂಗ್ ನೋಡಿ, ಬೇಬಿ ನಾನು ನೀನು ಬಾಲಮಾಮ ಒಂದೇ ಕಡೆ ಇದ್ವಿ, ಅಮ್ಮನ ಯಾಕೆ ದೂರ ನಿಲ್ಲಿಸಿದ್ಯಾ? ನಮ್ಮ ಫ್ಯಾಮಿಲಿಯಿಂದ ಅವರನ್ನು ಯಾಕೆ ದೂರ ಇಟ್ಟಿದ್ಯಾ? ಅವ್ರ ಮೇಲೆ ನಿನಗೆಂತ ಕೋಪ ಅಂತಾನೆ. ನನಗೆ ಅವ್ರ ಮೇಲೆ ಕೋಪ ಇಲ್ಲ, ಅವರಿಗೆ ನನ್ನ ಮೇಲೆ ಕೋಪ. ಬೆಳಿಗ್ಗೆಯಿಂದ ನನ್ನ ಜೊತೆ ನೀಟಾಗಿ ಮಾತಾಡ್ತಾನೇ ಇಲ್ಲ, ರೀಸನ್ ಕೇಳಿದರೂ ಹೇಳ್ತಿಲ್ಲ, ಅವಾಯ್ಡ್ ಮಾಡ್ತಿದ್ದಾರೆ. ಆವಾಗಲೇ ನಾನು ಡ್ರಾಯಿಂಗ್ನ ಬರೆದಿದ್ದು ತೋರಿಸಿದ್ರೆ ಅವ್ರು ಬಿಸಾಕ್ಬಿಟ್ರು. ನಾನೇನೋ ತಪ್ಪು ಮಾಡಿದ್ದೀನಿ ಬೇಬಿ, ಅದಕ್ಕೆ ಅಮ್ಮ ನನ್ನಿಂದ ದೂರ ಇದ್ದಾರೆ ಅಂತಾಳೆ ಕೃಷ್ಣ. ನೀನು ನನ್ನ ಮೇಲೆ ತುಂಬ ಸಲ ಕೋಪ ಮಾಡ್ಕೊಂಡಿದ್ಯಾ, ಮಾತು ಬಿಟ್ಟಿದ್ಯಾ, ಹಾಗಂತ ನಾನು ನಿನ್ನ ದೂರ ಇಟ್ಟಿದ್ದೀನಾ? ಹಾಗಾದರೆ ಅಮ್ಮ ನಿನ್ನ ದೂರ ಮಾಡ್ತಾ ಇದ್ದಾರೆ ಅಂತ ಯಾಕೆ ಅನ್ಕೋತೀಯಾ? ಅವ್ರು ಯಾವತ್ತಾದರೂ ನಿನ್ನ ಬಿಟ್ಕೊಟ್ಟಿದ್ದಾರಾ ಅಂತಾನೆ ಜೀವ. ನಿನ್ನ ಥರನೇ ನನಗೋಸ್ಕರ ಎಲ್ಲರ ಜೊತೆನೂ ಫೈಟ್ ಮಾಡ್ತಾರೆ ಅಂತಾಳೆ ಕೃಷ್ಣ. ಹೌದು ತಾನೇ ಹಾಗಾದರೆ ಅಂತ ಅಮ್ಮನ ಚಿತ್ರನ ಅಳಿಸಿ ಅದನ್ನು ತಮ್ಮ ಫ್ಯಾಮಿಲಿ ಜೊತೆನೇ ಬಿಡಿಸ್ತಾನೆ ಜೀವ. ಇದು ತಾನೇ ಕರೆಕ್ಟು ಅಂತಾನೆ. ಹ್ಞೂ ಅಂತಾಳೆ ಕೃಷ್ಣ. ನೀನು, ನಾನು, ಬಾಲಮಾಮ, ಅಮ್ಮ ಎಲ್ಲರೂ ಒಂದೇ ಫ್ಯಾಮಿಲಿ. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ದೊಡ್ಡದಾಗಿ ರಿಯಾಕ್ಟ್ ಮಾಡಬಾರ್ದು. ಈ ಡ್ರಾಯಿಂಗ್ನ ಅಮ್ಮ ನೋಡಿದಿದ್ರೆ ಅಂತಾನೆ ಜೀವ. ಬೇಜಾರು ಮಾಡ್ಕೋತಿದ್ರು. ಸಾರಿ ಬೇಬಿ ಅಂತಾಳೆ ಕೃಷ್ಣ. ಅಮ್ಮಂಗೆ ಪಾಪ ನಿನ್ನೆಯಿಂದ ತಲೆನೋವು, ಆ ಇರಿಟೇಷನ್ಗೆ ನಿನ್ನ ಜೊತೆ ಮಾತ್ರ ಅಲ್ಲ ಎಲ್ಲರ ಜೊತೆನೂ ಹಾಗೆ ಆಡ್ತಿದ್ದಾರೆ. ಸ್ವಲ್ಪ ಹೊತ್ತು ಅಮ್ಮನ ಡಿಸ್ಟರ್ಬ್ ಮಾಡದೆ ಬಿಟ್ಬಿಡು, ಆಮೇಲೆ ಅವರೇ ನನ್ನ ಕೃಷ್ಣ ಎಲ್ಲಿ ಅಂತ ಓಡಿ ಬರ್ತಾರೆ ಅಂತಾನೆ ಜೀವ. ಖಂಡಿತ ಬರ್ತಾರೆ, ನನ್ನಮ್ಮ ಅಲ್ವಾ ಅವರು ಅಂತಾಳೆ ಕೃಷ್ಣ. ಮತ್ತು ಹ್ಯಾಪಿ ಆಗಿರು ಅಂತಾನೆ ಜೀವ. ಆಗ ಅವರಿಗೆ ರಚನಾ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಹೇಳಬೇಕು ಅಂದಿದ್ದು ನೆನಪಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.